ಅಣ್ಣ ಲೈಟ್ ಆಗ್ತಾ ಇದ್ದೀರಾ?
ಹಾಂ ಅಣ್ಣ.
ಮನ್ಸ್ರಿಗ ದನಿಗ?
ಹಾಂ, ದನಿಗೆ ಅಣ್ಣ, ಮನ್ಸ್ರಿಗೆ ಹಾಕಾಗದ.
ಮನ್ಸ್ರಿಗೆ ಹಾಕಕ್ಕೆ ಬೇಡ ಅಂತನಾ?
ಮನ್ಸರು ಹಾಕ್ಸ್ಕೊಳಿಕ್ವಲ್ಲ ಯಾರು ಈಗಿನ ಕಾಲದಲ್ಲಿ.
ಬರೀ ದನಿಗೆ, ದನ ಚೆನ್ನಾಗಿರ್ಬೇಕು ಅಂತ.
ಹಾಂ, ಹಾಕ್ಸ್ಕೊಳ್ಳೋರಾದ್ರೆ ಹಾಕ್ಸ್ಬೋದು, ಯಾರು ಮನ್ಸರು ಹಾಕ್ಸ್ಕೊಳ್ಳಲ್ವ.
ಹಾಂ, ಅಲ್ಲ ಇದೇ ಖುಷಿಗೆ ಏನಾರು ದನಿಗೆ ಅಂತ ಏನಾರು ಫ್ರೀಗಿ ಮಾಡಿದ್ದೀರಾ?
ಇಲ್ಲ ಅಣ್ಣ, ನಮ್ದು ಹೊಟ್ಟೆಪಾಡು ನಡಿಬೇಕಲ್ಲ ಅಣ್ಣ.
ಓ ಆ ಥರ. ಅಲ್ಲ
ಅವರು ಹೊಟ್ಟೆಪಾಡಿಗೆ ಬಂದವ್ರೆ, ನಾವು ಹೊಟ್ಟೆಪಾಡಿಗೆ ಬಂದೇವೆ.
ಓ ಹಂಗೆ, ಓ ಆ ಥರ ಫುಲ್ ಖುಷಿ.
ಹಾಂ ಅಣ್ಣ.
ಒಟ್ಟಿನಲ್ಲಿ ಬೇಬಿ ಬೆಟ್ಟದಲ್ಲಿ ಪುಕ್ಸಟ್ಟೆ ಕರೆಂಟು ಖಾಲಿ ಖಾಲಿ.
ಹಾಂ ಅಣ್ಣ, ಖಾಲಿ ಖಾಲಿ ಎಲ್ಲ ಸಿದ್ದರಾಮಯ್ಯಿಂದ ಖಾಲಿ ಖಾಲಿ.
ಹಾಂ ಅಷ್ಟೇ. ನೆಕ್ಸ್ಟು ನಮ್ಮ ತಲೆ ಮೇಲೆ ಎಳೆಯೋದು.
ಈಗಲೇ ಅಲ್ಲೇ ಹೇಳ್ದವ್ರಲ್ಲ ಅಣ್ಣ.
ಲಾಸ್ಟ್ ಕರ ಮಾಡ್ಬಿಡ್ರಿ ನೀಟಾಗಿ.
ಅವ ಯಾವ 120 ಕೂಟ ಮಾಡಿದ್ರ ಇವ?
120 ಅಣ್ಣ ಕೂಟ ಮಾಡಿರೋದು ಅಣ್ಣ.
ಎಲ್ಲಿ ಇಲ್ಲೇ ಕೂಟ ಮಾಡಿದ್ರೆ ಹೊರಗಡೆನಾ? ಇಲ್ಲಿ.
ಅಣ್ಣ, ಊರಿಂದಲೇ ಮಾಡ್ಕೊಂಡ್ ಬಂದಿರೋದು.
ಇಲ್ಲ, ಅದು ಮನೆದು.
ಹಾಂ
ಇದು
ನೋಡಿ, ಬೇಬಿ ಜಾತ್ರೆ ಒಳಗಡೆ ಅಣ್ಣ ಆಲ್ರೆಡಿ ದುಡ್ಡು ಮಾಡ್ಕೊಂಡು ದನ ಹೆಂಗೆ ಕೂಟ ಹಾಕ್ಬಿಟ್ಟು. ನಾನು ನಿನ್ನ ಕಾಲು ನೋಡ್ಲಾ, ದನಿನ ಕಾಲು ನೋಡ್ಲಾ?
ತಿರ್ಗಿಸು.
ಹಾಂ ಬಾ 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 ಹಂಗೆ
ಹಾ,
ಬಾಣ.
ಈಗ ಯಾವ್ದಾರು ಒಂದ್ ಒಳ್ಳೆ ಬಿದ್ದಣ.
ಅಯ್ಯೋ ಬೆಳಗ್ಗೆಯಿಂದ ಯೂಟ್ಯೂಬ್ನ ಮೂಲೆಯಲ್ಲಿ ಇಟ್ಬಿಟ್ಟು ಕರನ ಹುಡ್ಕಿ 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 ಸಾಕಾಗಿ ಕೊನೆ ಲಾಸ್ಟಿಗೆ ಬಂದು ಕರ ಸಿಗ್ದಿರೋದಕ್ಕೆ ಯೂಟ್ಯೂಬ್ ಮಾಡ್ಕೊಂಡು ನಿಂತಿದ್ದೀನಿ ನೋಡಪ್ಪ.
ಹಾ ಹಾ.
ಬಾಣ ಹಂಗೆ ಕಟ್ಟಾಕು, ಮಾತಾಡೋಣ. ಅಣ್ಣ ಫಸ್ಟಿಗೆ ನಮಸ್ತೆ, ನಿಮ್ಮ ಹೆಸರು, ನಿಮ್ಮೂರು, ನಿಮ್ಮ ಅಡ್ರೆಸ್ನ ತಿಳಿಸ್ಕೊಡಿ ಫಸ್ಟು ವೀಕ್ಷಕರಿಗೆ.
ಅಣ್ಣ, ನಾವು ಪಾಂಡವಪುರ ತಾಲೂಕು, ಇಲ್ಲೇ ಚಿಂಬುಳಿ ಪಕ್ಕ ಒಣಗನಹಳ್ಳಿ.
ಓಕೆ, ನಮ್ಮ ಬೇಬಿ ಬೆಟ್ಟದಲ್ಲಿ ಏನು ಅನ್ನ ಹಾಕ್ಲಿವ ನಿಮಗೆ?
ಹಾಕ್ತಾರೆ.
ಮತ್ತೆ ಗಟ್ಟಿಯಾಗಿ ಮಾತಾಡು.
ವಯಸ್ಸು ಅಷ್ಟೇ ಬರೋದು.
ವಾಯ್ಸ್ ಅಷ್ಟೇ. ಓ ಇದಕ್ಕೆ ಇನ್ನೊಂದು ವಾಯ್ಸ್ ಇದೆ, ಹೇಳ್ಕೊಡ್ತೀನಿ ಆಯಿತು. ಹಾಂ, ಅಲ್ಲಿ ಊರು. ನೀವು ಇಲ್ಲಿ ಜಾತ್ರೆಗೆ ಬಂದಿರೋ ಉದ್ದೇಶ?
ಜಾತ್ರೆಗೆ ಅಣ್ಣ ಸೋಕಿ ಮಾಡಕ್ಕೆ ಬಂದಿರೋದು.
ಶೋಕಿ ಮಾಡೋಕ್ಕೇನೆ. ಅಂದರೆ ಇವು ತಂದಿರೋದ ದುಡ್ಡು ಕೊಟ್ಟು ಅಥವಾ ಮನೇಲಿ ಹುಡ್ತಾವ ಅಥವಾ ಏನು?
ಮನೇಲಿ ಹುಟ್ಟಿರೋದು 10 ತಿಂಗಳು ಕರ ಮೊನ್ನೆಗೆ ಇದು ಕೂಟ ಮಾಡಿರೋದು
ಹಾಂ, ಕೂಟ ಮಾಡಿರೋದು. ಎಲ್ಲಿ ಕೂಟ ಮಾಡಿದ್ರಿ? ಇಲ್ಲೇ ಕೂಟ ಮಾಡಿದ್ರೆ ಮನೇಲೇ ಮಾಡಿ?
ಇಲ್ಲಿ ಅಲ್ಲ ಅಣ್ಣ, ಊರಲ್ಲೇ ಮಾಡ್ಕೊಂಡ್ ಬಂದಿರೋದು.
ಊರಲ್ಲೇ ಮಾಡ್ಕೊಂಡು ತಂದಿದ್ರಿ. ಏನು ಬೆಲೆ ಬಿದ್ದಿತ್ತು ಅದು ನಿಮಗೆ?
1.5.
ಒಂದು ಐದು ನಾನು ವ್ಯಾಪಾರ ಕೇಳ್ತಿಲ್ಲ, ನಿನಗೆ ಆ ಕರ ಏನು ಬೆಲೆ ಬಿದ್ದಿತ್ತು?
ಅಣ್ಣ, ಇದೊಂದು 45,000. ಇದೊಂದ್ ಕರ,
45,000 ಐತೆ.
ಅದೊಂದು ಕರ 45,000.
ಇದೊಂದ್ ಕರ 45,000.
ಈಗ ಅದಕ್ಕೆ 1.5 ವ್ಯಾಪಾರ ಹೇಳ್ತಾ ಇದ್ದೀರಾ. ಹಾಂ,
ಇಲ್ಲ, ಕೊಡಲ್ಲ, ಇದ
ಕರ ಕೊಡಲ್ಲ
ಕೊಡಲ್ಲ.
ಕೊಡಲ್ಲ.
ಹೇಳಿತಾ ಇರೋದು.
ಹಾಂ, ಮುಂದಿನ ವರ್ಷ ಗಂಟ ಸಾಕಬೇಕು ಅನ್ನೋ ಒಂದು ಆಯಾಸೆ.
ಮುಂದಿನ ವರ್ಷ ಗಂಟ ನೋಡೋದ ಅಂತ, ಸಾಕ್ಬೇಕು ಅಂತ ಆಸೆ. ಅದು ಮನೇಲಿ
ಓಕೆ, ಇವರು ಇಲ್ಲಿ ಲೋಕಲ್ನವರು. ಈ ವರ್ಷ ಇಲ್ಲಿ ಬೇಬಿ ಬ್ಯಾಟದ ಜಾತ್ರೆ ಒಳಗಡೆ ಟಾಪ್ 1 ಕುಸ್ತಿ ಪ್ಲೇಯರ್ ಇವರು, ಈ ಕಡೆ ಇರೋರು. ಹಂಗಾಗಿ ಆಲ್ರೆಡಿ ಒಳ್ಕೊಂಬಂದು ಪ್ರೈಸ್ನ ಆಲ್ರೆಡಿ ಶ್ರೀಕೃಷ್ಣ ಪರಮಾತ್ಮನ ಥರ ಮಲಗಿದ್ರು, ಎಬ್ಬರಿಸಿದ್ದೀವಿ ನಾವೇನೆ. ಈಗ ಅದಕ್ಕೆ ಕೇಳ್ತಾ ಇದ್ದೀವಿ. ಅಣ್ಣ, ಇವಾಗ ಇವಕ್ಕೆಲ್ಲ ಏನು ತಿಂಡಿ ಕೊಡ್ತೀಯಾ?
ಅಣ್ಣ ಬೂಸ.
ರವೆ ಬೂಸ, ಉಳ್ಳಿನುಚ್ಚು,
ಹಾಂ ಹ್ಞೂ,
ಕಡಲೆ ಹಿಂಡಿ, ಅಳ್ಜೋಳದ ನುಚ್ಚು,
ಕಡಲೆ ಹಿಂಡಿ,
ಹಾಂ, ಎಲೆ ಬೂಸ ಇಷ್ಟೆಲ್ಲ ಕೊಟ್ಟು ಸಾಕ್ತಾ ಇದ್ದೀರಾ, ನಿಮ್ಗೆ ಲಾಸ್ ಆಗಲ್ವಾ?
ಎಲೆ ಬೂಸ. ಲಾಸು ಆದಾಯ ಹೇಳಕ್ ಐಕಿಲ್ಲ.
ಏನು ಕೆಲ್ಸಕ್ಕೆ ಹೋಗ್ತೀರಾ ಹಾಗಾದರೆ?
ಏನಣ್ಣ?
ಏನು ಕೆಲ್ಸಕ್ಕೆ ಹೋಗ್ತೀರಾ?
ಟಿಪ್ಪರ್ ಐತೆ,
ಟಿಪ್ಪರ್ ಅಣ್ಣ, ಟಿಪ್ಪರ್
ಹಾಂ, ಓ ಬಂಡೆ ಆ ವಾಡ್ದ ಪುಡಿ ಮಾಡೋದು ಹೆಂಗಾರೆ, ತಲೆ ಕೆಡ್ಸ್ಕೊಬಿಡ್ರಿ.
ಟಿಪ್ಪರ್ ಐತೆ. ಡ್ರೈವಿಂಗ್ ಬಂಡೆ ಡ್ರೈವಿಂಗ್ ಒಂಥರ ಸೋಕಿ ಆದ್ರೆ ಇದೊಂಥರ ಸೋಕಿ ನಮ್ಗೆ.
ಇದೊಂಥರ ಸೋಕಿ.
ಓ ಹಂಗೆ. ಏ ಬಾರಣ, ರೀಬೆಲ್ಟ್ಗೆ ಆಗೋ ದುಡ್ಡು ತಲೆ ಕೆಡ್ಸ್ಕೊಬಿಡ್ದು. ಹೆಂಗಿರೋ ವಾರಕ್ಕೆ ಒಂದ್ಸತಿ ಟೈರ್ ರೀಬೆಲ್ಟ್ಗೆ ಹಾಕ್ತಾ
ನಿಮ್ದೆಲ್ಲ ಮೋಡಿ ಮೋಡಿ
ಅಣ್ಣ
ಇರ್ತೀವಿ.
ಜನ ಐತೆ ನಿಮ್ದು, ವಿದ್ಯೆ
ಅದಲ್ಲ, ರಿವಲ್ಟು ಅಂತ ಅಲ್ಲ,
ಅದಲ್ಲ ಅಣ್ಣ, ಇದೊಂಥರ
ಹಾಂ
ಬರೀ ಬರೀ ನಮ್ ಏಕ ಲಾರಿ ಹೋಯ್ತಾ ಟಿಪ್ಪರ್ ಹೋಯ್ತಾ ಖರ್ಚು ಮಾಡ್ಕೊ ಬರ್ತೀವಲ್ಲ,
ಸೋಕಿ.
ಹಾಂ
ಅದು ಒಂದಿನ ಅದು ಖರ್ಚು ಮಾಡ್ಕೊ ಬರ್ತೀವಲ್ಲ, ಅದ್ರಲ್ಲಿ ಕರ ಸಾಕ್ತೇವೆ ಅಷ್ಟೇ
ಆ ದುಡ್ಡು ಬಸವಣ್ಣಂಗೆ ಹಾಕ್ತಾರ ಅಂತ ತಿಳ್ಕೊಳ್ಳಿ.
ಹಾಂ, ಯಾಕೆಂದರೆ ಒಂದೊಂದು ಊರಿಗೆ ಹೋದ ತಕ್ಷಣ ನಾವು ರಾಯಲ್ಟಿ ಕೊಡಬೇಕಲ್ಲ.
ವ್ಯತ್ಯಾಸ. ಒಂದೊಂದ್ ಊರ್ಗ್ ಹೋಯ್ತಾ ಅಂತ ಅಲ್ಲ, ಈ ಚಿನ್ಕುಳಿಯಿಂದ ಮೈಸೂರ್ಗ್ ಹೋಯ್ತಾ ರೋಡಲ್ಲಿ
ಇಲ್ಲ ಅಣ್ಣ, ಏಕ ರೋಡಲ್ಲಿ ಖರ್ಚು ಮಾಡ್ತೀವಲ್ಲ.
ಹಾಂ,
ಖರ್ಚು ಮಾಡ್ತೀವಲ್ಲ, ಅದ ಇವ್ ಖರ್ಚು ಮಾಡೋದ ಬಸವಣ್ಣಂಗೆ ಅನ್ಬಿಟ್ಟು ಸಾಕ್ತಾ ಇರೋದ್ ಅಷ್ಟೇ.
ಅಲ್ಲಿ ನಾಯಿನರುಗಳು ತಿನ್ಕೋಯ್ತಾವಲ್ಲ, 50 500 ಕೇಳಿದ್ರೆ
ಅದನ್ನು ಬಸವಣ್ಣಂಗೆ ಖರ್ಚು ಮಾಡ್ತಾ ಇದ್ದೀರಾ.
ಹಾ
ಓಕೆ, ಈಗ ಇಷ್ಟೆಲ್ಲ ಇರಬೇಕಾದ್ರೆ ನೀವು ಕೊಟ್ಬಿಟ್ಟು ಯಾವಾರ ಎರಡಲ್ಲಿ ದೊಡ್ಡ ಲೆವೆಲಲ್ಲಿ ಒಂದು ಜೊತೆ ಇಟ್ಕೋಬೇಕಿತ್ತಲ್ಲ.
ಹಾ, ದೊಡ್ಡ ಲೆವೆಲು ಅಂದ್ರೆ ದೊಡ್ಡ ಲೆವೆಲು ನಮ್ಗೆ ಇಷ್ಟ ಇಲ್ಲ, ಹಾಲಲ್ಲೇ ಇಷ್ಟ.
ಹಾಂ
ಸಣ್ಣಕರೆಲ್ಲ ಸಾಕಿ ಅವ್ರು ಅಭ್ಯಾಸ ಅವ್ರಿಗೆ.
ಹಾಲಲ್ಲಿ ಇನ್ನೊಂದ್ ಜೊತೆ ಕರ ಇದ್ದು ಇವತ್ತು ಹಾಕ ಹೋದ್ರು ಮದ್ಗಿರಿಗೆ ಕೊಟ್ಬಿಟ್ಟು 98,000ಕ್ಕೆ.
ಹಾಂ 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 ಓಕೆ.
ಒಂದ್ ಜೊತೆ ಕರ ಇದ್ದು ಈ ಜಾಗದಲ್ಲಿ, ಇವು ಅಲ್ಲಿದ್ದು 98,000 ಕರ ಕೊಟ್ಬಿಟ್ಟು ಇವತ್ತು ಹಾಕ ಹೋದ್ರು ಮದ್ಗಿರಿಗೆ, ಮದ್ಗಿರಿ ಜಾತ್ರೆಗೆ.
ಹಾಂ ಹಾಂ, ಅಂದರೆ ಒಂದು ಜೊತೆ ಆಲ್ರೆಡಿ ವ್ಯಾಪಾರ ಮಾಡ್ಕೊಂಡಿದ್ದೀರಾ, ದುಡ್ಡು ಬಂದದೆ.
ಜೊತೆ ಆಲೆ ವ್ಯಾಪಾರ ಅದು. ಹಾ, ದುಡ್ಡು ಬರ್ತದೋ ಇಲ್ಲವೋ ಗೊತ್ತಿಲ್ಲ, ನಮ್ಮ ಅಪ್ಪಾಜಿ ಫ್ರೆಂಡು ಅನ್ಬಿಟ್ಟು ಹಾಕ ಹೋಗೋರೆ.
ಹಾಂ ಹಾಂ,
ಹಾ, 101 ರೂಪಾಯಿ ಕೊಟ್ಬಿಟ್ಟೆ ಅಷ್ಟೇ.
ಓಕೆ. ಇವಾಗ ಇಷ್ಟೆಲ್ಲ ಸಾಕ್ತಾಯಿದ್ರೆ ಎಲ್ಲ ನೀವು ಒಂದು ಕ್ರೇಜ್ಗೋಸ್ಕರ ಸಾಕ್ತಾ ಇದ್ದೀರಾ. ಇದೇ ಥರ ಕ್ರೇಜು ಮುಂದಕ್ಕೂ ಮುಂದುವರಿಸ್ತೀರಾ ಅಥವಾ ಸ್ಟಾಪ್ ಮಾಡ್ತೀರಾ?
ಅಣ್ಣ ಇಲ್ಲ ಅಣ್ಣ, ಮುಂದುವರ್ಸದೆ
ಇದ್
ಮುಂದುವರ್ಸೋದೇನೆ,
ಮುಂದುವರ್ಸದೆ.
ನಿಲ್ಸಕ್ಕಿಲ್ಲ ಕಣಣ್ಣ,
ಅಲ್ಲಿ ಮಾತಾಡಿದ್ರೆ
ನಿಲ್ಸೋದಿಲ್ಲ.
ಇದ್ ನಿಲ್ಸಲ್ಲ.
ತೊಡೆ ತಟ್ಟೆ ಆ ಕಡೆಗೆ ನಿಂತ್ಕೊಬಿಡ್ಬೇಕು.
ಅಣ್ಣ ಯಾವ ಜಾತ್ರೆ ಮಿಸ್ ಆದ್ರು ನಮ್ ಬೇಬಿ ಜಾತ್ರೆ ಮಾತ್ರ ಮಿಸ್ ಆಗಲ್ಲ
ನಮ್ ಬೇಬಿ
ಎಷ್ಟು ವರ್ಷದ ಇತಿಹಾಸ ಇದೆ ಈ ಜಾತ್ರೆಗೆ?
ಅಣ್ಣ. ಇತಿಹಾಸ ನಮ್ಗೆ ಗೊತ್ತಿಲ್ಲ, ನಾವು ಹುಟ್ಟಾಗಿಂದನೂ ನಡೀತೈತೆ.
ಹ್ಞೂ ಹ್ಞೂ
ನಾವ್ ಅಪ್ಪ ನಮ್ ತಾತಿರ್ ಕಾಲದಿಂದನೂ ಕಟ್ಕೊ ಬರ್ತವ್ರೆ.
ಹ್ಞೂ
ನಮ್ಮ ಅಪ್ಪನೂ ಕಟ್ಕೊ ಬರ್ತಾ ಇದ್ರು, ಅದಕ್ಕೋಸ್ಕರ ನಾವು ಕಟ್ಕೊ ಹೋಯ್ತಾವಿ ಮುಂದಕ್ಕೆ.
ಆ ಥರ. ಓಕೆ, ಹಂಗಾರೆ ಈಗ ನಾವು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಇದೇ ಖುಷಿಗೆ ನಮಗೆಲ್ಲ ಹಂಗಾರೆ ಇದಿದೆ, ಟ್ರೀಟ್ ಇದೆ ಇವತ್ತು ರಾತ್ರಿಗೆ.
ಹ್ಞೂ ಅಣ್ಣ ಬನ್ನಿ, ಭಾನುವಾರ ಬನ್ನಿ, ಭಾನುವಾರ
ಅದಕ್ಕೇನಂತೆ ಬಣ್ಣ,
ಅದಕ್ಕೇನು
ಬನ್ನಿ.
ಹಾಂ, ನೋಡ್ರಿ ಸ್ನೇಹಿತರೆ, ಹಾಂ ಯಾವ ಥರ ಎಷ್ಟು ಖುಷಿಯಾಗಿ ಹೇಳ್ತಾ ಇದ್ದಾರೆ.
ಅದಕ್ಕೇನಿಲ್ಲ ಟ್ರೀಟ್ಗೆ.
ಓಕೆ, ಈಗ ನಿಮ್ಮನ್ನು ಈ ದನಗಳನ್ನ ಏನಾದರೂ ನೋಡಿ ಜನ ಬೇಕು ಅಂತಂದರೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಮೊಬೈಲ್ ನಂಬರ್ ಇದೆಯಾ?
ಐತೆ ಅಣ್ಣ.
ಹೇಳ್ರಿ.
9632 1949 78.
9632 1949 78. ನೋಡಿ ಸ್ನೇಹಿತರೆ, ಇದು ಇವ್ರ ಮೊಬೈಲ್ ನಂಬರು,
SHK ಅಂತ.
ಅಣ್ಣ, ಊರಲ್ಲಿ ಒಂದ್ ಬಂಡಿ ಹಬ್ಬ ಐತೆ ಇನ್
SUHK ಅಂತ.
ಊರಲ್ಲಿ ಒಂದು ಹಬ್ಬ ಐತೆ
20 ದಿವ್ಸ.
ಹಾಂ
ಇನ್ 20 ದಿವ್ಸ ಗಂಟ ಯಾರೇ ಬಂದ್ ಕೇಳೋರು ಕರ ಕೊಡಲ್ಲ.
ಚಿನ್ಕುಳಿ,
ಚಿನ್ಕುಳಿಲಿ ಒಂದ್ ಜಾತ್ರೆ ಐತೆ ಬಂಡಿ ಹಬ್ಬ,
ತಿನ್ಕೊಳ್ಳಿ ಬೇಬಿ, ಇದು ಒಕ್ಲೆಬ್ಬ
ಆ ಬಂಡಿಗೆ ಕಟ್ಟದ ಅನ್ಬಿಟ್ಟೆ
ಆ ಬಂಡಿಗೆ ಕರ ಕಟ್ಬಿಟ್ಟೆ ಆಮೇಲೆ ಕರ ಕೊಡೋದು.
ಸರಿನಾ?
ನೋಡಿ ಸ್ನೇಹಿತರೆ,
ನಾವು ಒಣಗನಳ್ಳಿಯವರು.
ಅಲ್ಲಿ ಗಂಟ ಕರ ಕೊಡಲ್ಲ.
ಈ ಕರುಗಳಿಗೆ ಯಾವ್ದಾದ್ರು ಸುಳಿ ಇದೆಯಾ ಅಂತ ಅದಕ್ಕೆ ಒಂದು ಕಡೆಯಿಂದ ನೋಡ್ತಾ ಇದ್ದೀನಿ. ಹಾಗೇನೆ ಯಾವುದು ತಪ್ಪಿನ ಸುಳಿ ಇಲ್ಲ.
ಯಾವುದೇ ತೊಂದರೆ ಇಲ್ಲ. ಆಗ ಒಂದು ವೇಳೆ ಬಂದರೆ ಇನ್ನೊಂದು 15ರಿಂದ 20 ದಿನ ಬಿಟ್ಟು ಯಾರು ಸ್ನೇಹಿತರು ಬೇಕು, ಯುಗಾದಿ ಕಳ್ಕೊಂಡು ಸಿಗ್ತವೆ ಕರುಗಳಿಗೆ.
ಅಣ್ಣ, ಇನ್ನೊಂದ್ ತಿಂಗಳು ಯುಗಾದಿ ಕಳ್ಕದೆ ಬಂದ್ರೆ.
ಯಾರಾದರೂ ಬೇಕು ಅನ್ನೋರು ಹಿಡ್ಕೋಬೋದು, ಯಾವುದೇ ತೊಂದರೆ ಇಲ್ಲ.
ವಿಡಿಯೋ ಮಾಡ್ಕೊ ಹೋಗಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಖುಷಿಯಾಗಿದ್ದಾರೆ. ಯಾವ ಥರ ಅಂತಂದರೆ ಹೆಂಗಿದ್ರು ಅಣ್ಣ ರಾಯಲ್ಟಿ ಕೊಡ್ತೀವಿ, ಆ ರಾಯಲ್ಟಿ ದುಡ್ಡಲ್ಲಿ ನಮ್ಮ ಎತ್ಗಳ ಮೇಲೆ ಏನೋ ಲೆಕ್ಕಾಚಾರ ಹುಡುಗರು ಅಂದರೆ ವ್ಯಾಪಾರ ಕೂತ್ಕೊಂಡ್ರು ಹಬ್ಬ ಆದಮೇಲೆ ಇವ್ರು ಏನು ರೇಟಿಗೆ ಏನು ತಲೆ ಕೆಡಿಸ್ಕೊಳ್ಳೋರಲ್ಲ, ಒಟ್ಟಿನಲ್ಲಿ ಖುಷಿಯಾಗಿರ್ತಾರೆ. ಇಂಥ ಖುಷಿ ಹುಡುಗರೆ ನಮಗೂ ಸಿಗಬೇಕು. ಓಕೆ, thank you ಅಣ್ಣ. ಅಣ್ಣ ಏನೋ ಬಡ್ದು ಬೈಕ್ ಹಾಕ್ತಿರೋ ಹಂಗಿದೆ ಕಳ್ಳಪುರಿ ಅಲ್ಲಣ್ಣ, ದುಡ್ಡು ಸ್ಟಾಕ್ ಇಟ್ಕೊಂಡು ಜೋಬಲ್ಲಿ ಕಳ್ಳಪುರಿ ತಿಂತಿದ್ಯಲ್ಲ ನಾವು ಊರಿಗೆ ಮುಂದೆ.
ಕಳಪುರಿ.
ಅಲ್ಲ ನೋಡಲ್ಲಿ, ಆ ಕಡೆ ಜೋಬಲ್ಲಿ ನೋಡಲ್ಲಿ ದುಡ್ಡು ಎಷ್ಟೈತೆ.
ಹಾಕೋದು ನೋಡು.
ಹಾಂ ಅಲ್ಲ ಕಣ, ಊರಿಗೆ ಮುಂಚೆಗೆ ಬಂದ್ಬಿಟ್ಟು 2 ದಿನ ಮುಂಚೆ ಎಲ್ಲ ದನ ಮಾರ್ಕೊಬಿಟ್ಟು ದುಡ್ಡು ಜೋಬಲ್ಲಿ ಮಡಿಕೊಬಿಟ್ಟು, ಹಾಂ ಏನಣ್ಣ ಈ ಕಳ್ಳಪುರಿ ತಿಂತಿದ್ರಣ್ಣ ನಮ್ಮ ಮರ್ಯಾದೆ ಕಳಿಯೋಕ್ಕೆ.
ಎಲ್ಲಿ ದನ ಅಲ್ಲೇ ಅವಲ್ಲ.
ಏನಣ್ಣ ನಾವು ಎಲ್ಲ ಆಗಲೇ ಕಳಿಸ್ಬಿಟ್ಟು ಅಕೌಂಟಲ್ಲಿ.
ಇಲ್ಲ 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 ಇಲ್ಲ.
ಅಲ್ಲ ಪಕ್ಕದಲ್ಲಿ ಬೇರೆ ಸೂಪರ್ ಏಸ್ ನಿಂತಿದೆ, ಟಾಟಾ ಏಸು, ಯಾರಿಗೆ ಗೊತ್ತು ಯಾವ್ದ್ರಲ್ಲಿ ತುಂಬ್ಕೊಳೋದು.
ಇಲ್ಲೇ ಅಣ್ಣ, ಇಲ್ಲಿ ದನ ಇನ್ನೂ ಮಾರೇ ಇಲ್ಲ.
ಮಾರ್ಲಿಲ್ವಾ? ಯಾವ ಊರವರು?
ನಾವು ಸದ್ಯ ಕೇಳೋದು.
ಎಲ್ಲಿ ಬರ್ತದದು?
ಈರುಳ್ಳಿ ಪಕ್ಕ ಮೈಸೂರು.
ಇಲವಾಲ ಹೋಬ್ಳಿ, ಮೈಸೂರು ತಾಲೂಕು. ಎಷ್ಟು ವರ್ಷದಿಂದ ಬರ್ತಾರೆ ನೀವು?
ಒಂದು 10-15 ವರ್ಷದಿಂದ ಬರ್ತಾರೆ.
ಇದೇ ಜಾಗ ಪರ್ಮನೆಂಟಾ?
ಹಾಂ, ಇದೇ ಜಾಗ.
ಇದೇ ಜಾಗ. ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಹಾಲು ಮರದ ಬುಡ ಬಿಗೆ ಗಿಡ್ಕೊಂಬಿಟ್ಟಿದ್ರಿ, ಬಿಡ್ತಾ ಇಲ್ಲ.
ಹಾಂ ಹಾಂ, ಹಾಲು ಮರದ ಬಂತು ಅಂತ.
ಹಾಂ ಓ ಹಂಗೆ. ಈಗ ಎಷ್ಟು ಜೊತೆ ಕಟ್ಟಿದಿರಿ?
ನಾವು ಇದೆಲ್ಲ ನಮ್ಮವೇ ಇವು.
ಐದ್ ಜೊತೆವ. ಐದು.
ಓ ಹಂಗೆ, 5-6 ಜೊತೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇಲ್ಲೇ ಕಟ್ಟಿದಿರ. ಆ ಕಡೆ ಇರೋ ಯಾರವು ಫಸ್ಟ್ ನಾವು ಅವರವು, ಇವು ಮಧ್ಯದವು ಇದ್ದು ಒಂಟಿ.
ಅಣ್ಣ ಅಲ್ಲೋಯ್ತಾ ಅವ್ರವೇ. ಇದು ಅವ್ರದ್ದೇ.
ಓ ಇವು 5 ಅವರವು, ಯಜಮಾನ್ರವು.
ಬಂದಾಗ ನಮ್ಮ
ಇವ್ಯಾರವು? ಓ ದುಡ್ಡು ಜೋಬಲ್ಲಿ ಮಡಿಕೊಂಡಿರೋರು. ಓ ಇವು ಕಡ್ಸ್ಕೊಳ್ಳು.
ಅಲ್ಲೇ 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 ಅಲ್ಲಿ ಹೋಯ್ತು ಒಂದು.
ಓ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವನ್ ಜೊತೆ ಕಡ್ಸು, ಇವನ್ ಜೊತೆ ಓರಿ, ಒಬ್ಬರವೇ ನೀವು. ನೋಡ್ತಾ ಇರ್ಬೋದು
ಎಷ್ಟೆಂಟ ಮಂಜಣ್ಣವ?
ಅಣ್ಣ. ಈಗ ಇವೆರಡು ಜೊತೆ ಅವಲ್ಲ, ಇವೆರಡು ಜೊತೆ ಮನೆಗೆ ಹೋದ್ರೆ ಏನು ಮಾಡ್ತೀವಿ?
ಮನೆ ಹೊಲ ಉಳ್ತೀವಿ, ಜಮೀನವ.
ಜಮೀನದೇ ಹೊಲ ಉಳ್ತಿ ಬಾಯಿಲ್ಲ ಹಂಗಾರೆ.
ಇವು ಹೀಟ್ ಮಾಡ್ತೀವಿ, ಕರು ಹಾಕುತ್ತಾ.
ಇವಾಗ ಈ ಕಡ್ಸ್ಕೊಳ್ನ ಒಂದು ಜೊತೆ ಕಟ್ಕೊಂಡಿದ್ದೀರಾ, ಒಂದು ಜೊತೆ ಓರಿ ಕಟ್ಕೊಂಡಿದ್ದೀರಾ. ಈಗ ಎರಡೂ ಸೇಲ್ ಆದರೆ ಓಕೆ, ಸೇಲ್ ಆಗಲಿಲ್ಲ ಅಂದಾಗ
ಮನೆ ಹಾಕೊಂಡು ಹೋಗ್ತೀವಿ.
ಮನೆಗೆ ಹಾಕೋಯ್ತು.
ಏನು ಮಾಡ್ತೀರಿ ಮನೆಗೆ ಹಾಕೊಂಡೋಗಿ?
ಕರು ಹಾಕ್ತವ, ಹೀಟ್ ಮಾಡ್ತಿದ್ರೆ ಅವು ಹೊಲ
ಇವು ಕರು ಹಾಕಿಸ್ತೀವಿ, ಅವು ಹೊಲ ಉಳ್ತೀವಿ.
ಹಾಂ ಹೊಲ ಉಳ್ತೀರಾ ಅಂದರೆ ವ್ಯವಸಾಯ ಮಾಡ್ತೀರಾ?
ಹಾಂ ಹಾಂ, ಎಲ್ಲ ಬೆಳಿತೀವಿ, ತರಕಾರಿ, ಬೇಳೆ ಎಲ್ಲ ಬೆಳೆ, ಬಾಳೆ, ತೆಂಗಿದೆ ಎಲ್ಲ.
ಏನೇನು ವ್ಯವಸಾಯ ಮಾಡ್ತೀರಾ ನೀವು? ಹಾಂ ಹಾಂ ಹಾಂ, ಎಲ್ಲ ಬೆಳೀತೀರಾ. ಓ, ಅಂದರೆ ಈಗ ಅದರಲ್ಲಿ ವೇಸ್ಟ್ ಆಗೋ ದುಡ್ಡು ದನಗಳ ಮೇಲೆ ಹಾಕೊತ ಇದ್ದೀರಾ ನೀವು ಅಂತ ಆಯಿತು.
ವೇಸ್ಟ್ ಅಂತ ನಮ್ಮ ಅಗ್ರಿಕಲ್ಚರ್ ಎಲ್ಲಿ ವೇಸ್ಟ್ ಅಂತ ಬಂದದು
ಹಾಂ, ಎಲ್ಲ ಲಾಸೇ,
ಗೊತ್ತಿರೋದೇ ಅಲ್ವಾ?
ಎಲ್ಲ ಲಾಸು.
ರೊಟೇಷನ್ ಮಾಡ್ತಾ ಇರ್ತೀವಿ ಅಷ್ಟೇ, ಜೀವನ ಸಾಗ್ತಾ ಇರುತ್ತ, ನಾವೇನೋ ಮಾಡೋದೆಲ್ಲ ಇಲ್ಲ.
ಹಾಂ ಹಾಂ,
ರೊಟೇಷನ್ ಆಯ್ತಾ ಇರ್ತದೆ ಜೀವನ,
ಒಟ್ಟಿನಲ್ಲಿ ರೊಟೇಷನ್ ಆಯ್ತಾ ಇರ್ತದೆ, ಏನೋ ಒಂದು ಖುಷಿ ಪಡ್ತಾ ಇರ್ತೀರಾ.
ರೊಟೇಷನ್ ಆಯ್ತಾ ಇರ್ತದೆ.
ಇವಾಗ ಇದನ್ನು ನಿಮಗಿನ್ನ ಮುಂಚೆ ಬೇರೆ ಯಾರು ಮಾಡ್ತಿದ್ರು ನಿಮ್ಮ ಮನೇಲಿ?
ಖುಷಿ ಸೋಕಿ ನಮ್ಮ ತಂದೆಯವರು ಮಾಡ್ತಿದ್ರು, ಅವ್ರ ತಂದೆಯವ್ರು ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು.
ಹಾಂ, ಎಲ್ಲ ತಂದೆ ಮಾಡ್ತಿದ್ರನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಇವಾಗ, ಅಥವಾ ಸ್ಟಾಪ್ ಮಾಡಬೇಕು ಅನ್ನೋ ಏನೋ?
ಆ ಥರ ಎಲ್ಲ ಮತ್ತೆ ಖುಷಿ ಅಲ್ವಾ? ಇವಾಗ ಇನ್ನೂ ಅಪ್ಡೇಟ್ ಆಗೋಯ್ತಲ್ಲ ಇವಾಗ.
ಹಾಂ,
ಈಗ ಒಂದು 10 ವರ್ಷದಿಂದ ಅದು ಓಪ್ ಇತ್ತಿಲ್ಲ, ಇವಾಗ ಒಂದು 4 ವರ್ಷ 5 ವರ್ಷದಿಂದ ಮೀಡಿಯಾದಿಂದ ಫುಲ್ ಓಪ್ ಆಯ್ತು.
ಓಕೆ. ಸೋಷಿಯಲ್ ಮೀಡಿಯಾಗಳಿಂದ ಓಪ್ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗಿದೆ.
ಹಾಂ, ಫುಲ್ ಓಪ್ ಜಾಸ್ತಿ ಆಯ್ತು, ರೇಟು ಜಾಸ್ತಿ ಆಯಿತು.
ಅಂದರೆ ಈ ವರ್ಷ ಬೇಬಿ ಜಾತ್ರೆ ಯಾವ ಥರ ರೇಟ್ ಇದೆ ಹಾಗಾದರೆ?
ಪರವಾಗಿಲ್ಲ,
ರೇಟು ಏನು ಜೋರಾಗಿದೆಯಾ, ಅವರೇಜಾ ಅಥವಾ?
ಎಲ್ಲ ಪರವಾಗಿಲ್ಲ. ಅದು ಉಡ್ತಾರೆ ಚೆನ್ನಾಗಿ, ಇದು ಚುಂಚನಕಟ್ಟೆ ಚೆನ್ನಾಗಿ ನಡೀತು.
ಹಾಂ,
ಅದು ಬಿಟ್ರೆ ಇದು ಒಂದು ಇನ್ನು ಮಿಕ್ಕವೆಲ್ಲ ಸಾಧಾರಣವಾಗಿ ನಡೀತು.
ಒಟ್ಟಲ್ಲಿ ಇದು ಹಂಗಾರೆ ಬೇಬಿ ಜಾತ್ರೆ ಈಗ ಅವರೇಜಲ್ಲಿದೆ.
ಅವರೇಜ್
ಅಂಥ ದೊಡ್ಡ ಎತ್ತುಗಳಾಗಲಿ ದೊಡ್ಡ ಬೆಲೆವಾಲಿ ಯಾವೂ ಇಲ್ಲ, ಎಲ್ಲ ಸಣ್ಣದನ, ವ್ಯವಹಾರ ಚೆನ್ನಾಗಿ ನಡೀತಾ ಇದೆ.
ದೊಡ್ಡ ನಡಿಗಳೆಲ್ಲ ಸಣ್ಣದನ, ಈ ಥರದ ಸಣ್ಣದನ ಚೆನ್ನಾಗಿ ನಡೀತವೆ.
ಓಕೆ ಅಣ್ಣ, ಇವಾಗ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಾ, ಎಲ್ಲ ವ್ಯವಸಾಯ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ನೀವು ವ್ಯವಸಾಯ ಮಾಡೋದ್ರ ಜೊತೆಗೆ ನೀವು ಇದನ್ನು ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅಂತ ಏನಾರು ಅಂದ್ಕೊಂಡಿದ್ದೀರಾ?
ಮುಂದೆ ಅವರು ಇದು ಮಾಡ್ಕೋಲಿ ಅಂತ.
ಮಕ್ಕಳ ಎಜುಕೇಶನ್ ಆಯ್ತಾ ಇರುತ್ತ, ಅವ್ರಾಗ್ಲಿಲ್ಲ ಅಂದ್ರೆ ಇಲ್ಲಿಗೆ ಹಾಕೊಳ್ಳೋದು, ಇಲ್ಲ ಎಜುಕೇಶನ್ ಮಾಡ್ಬೋದು, ಇಲ್ಲ ಕೆಲಸ ತಗೋಬೋದು.
ಹಾಂ,
ಫಸ್ಟ್ ಜ್ಞಾನಕ್ಕೆ ಎಜುಕೇಶನ್ ಕೊಡ್ಸ್ಬೇಕಲ್ವಾ?
ಅಷ್ಟೇ.
ಫಸ್ಟು ಜ್ಞಾನ ಬಂದಾಗ ಅವ್ರು ಏನು ಬೇಕು ಡಿಸಿಷನ್ ಮಾಡ್ಕೊಳ್ಳಿ.
ಓಕೆ, ಈಗ ನಿಮ್ಮಿಬ್ಬರಿಗೂ ಮದುವೆ ಆಗಿದೆಯಾ?
ನಾವು ನನ್ಗಾಗದು ಇವಾಗ
ಇವ್ರಿಗಾಗದ, ನಮ್ಗಾಗಿಲ್ಲ.
ಯಾಕಾಗಲಿಲ್ಲ ಇನ್ನು? ಎಷ್ಟು ವರ್ಷ ಏಜ್ ನಿಮಗೆ?
ಅದು ನಿಮ್ಗೆ ಗೊತ್ತಿರೋ ರೈತರಿಗೆ ಹೆಣ್ಣು ಕೊಡಲ್ಲ. ಈಗ ಎಷ್ಟೋ ಮೀಡಿಯಾದಲ್ಲಿ ಇದೇ ಬರ್ತಾ ಇರೋದು.
ಅಲ್ಲ, ಯಾಕೆ ನೀವು ಇನ್ನೂ ಹುಡುಗಿ ಸಿಗಲಿಲ್ಲ ನಿಮಗೆ?
ಇದು ನಮ್ಮ ಅಣ್ಣ ಅವರ ಇನ್ನೊಬ್ರು, ಅವರು
ಹಾಂ
ಅದರಿಂದ
ಹಾಂ,
ನೋಡ್ತವೆ, ಇನ್ನೂ ಆಯ್ತು. ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ.
ಈಗಿನ ಹೆಣ್ಣಿನ ಪರಿಸ್ಥಿತಿ ನಿಮ್ಗೆ
ಅಂದರೆ
ನಿಮ್ಗೆ ಗೊತ್ತು.
ಗೊತ್ತಲ್ಲ.
ನೀವು ಇನ್ನೂ ಓದ್ತಾ ಇದ್ದೀರಾ ಇಲ್ವಾ?
ಇಲ್ಲ ಇಲ್ಲ ಕೆಲಸ
ಮುಗಿದಿದೆ, ಅಗ್ರಿಕಲ್ಚರ್ ಮಾಡ್ತಾಯಿದ್ದೀರಾ.
ಹಾಂ,
ಅಲ್ಲ, ಮುಂದಿನ ದಿನಗಳಲ್ಲಿ ಅಗ್ರಿಕಲ್ಚರ್ ಮಾಡ್ತಿರೋರಿಗೆ ಹೆಣ್ಣು ಕೊಡಬೇಕಾಯ್ತದೆ, ಅದು ಇನ್ನೂ ಗೊತ್ತಿಲ್ಲ ಜನಕ್ಕೆ.
ಎಲ್ಲ ಹೇಳ್ತಾವ್ರಷ್ಟೇ, ಅದು ಆದ್ನೋ ಇಲ್ವೋ ಗೊತ್ತಿಲ್ಲ.
ಅದೇ ಯಾವುದೋ ಇದಾಯ್ತಾ ಇಲ್ವ.
ಅಣ್ಣ, ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ನಾನು ಗೌರ್ಮೆಂಟ್ ಕೆಲಸ ಕೊಡ್ತೀನಿ, ಗೌರ್ಮೆಂಟ್ ಕೆಲಸ ಕೊಡ್ತೀನಿ ಅಂತ ಹೇಳ್ತಾವ್ರೆ. ಎಲ್ಲರಿಗೂ 35 ವರ್ಷ ಆಗೋದ್ಮೇಲೆ ಏಜು, ಅಪ್ಪ ಸಿಕ್ತವ್ರಿಗೆ ಪಾದ್ವೆ ಗತಿ ಅಂತ ಅವರೇ ಹುಡಿಕೊಂಬತ್ತಾರೆ.
ಇಲ್ಲ, ಈಗ ಸ್ವಲ್ಪ ಇವ್ರು ಹೆಂಗಾಗೋರು ಅಂದ್ರೆ ಫ್ಯಾಕ್ಟ್ರಿಗೆ ಹೋಗೋದು, ಮದುವೆ ಆಗೋ ತನಕ ಬಿಟ್ಬಿಟ್ಟು ತಿರ್ಗಿ ಅಗ್ರಿಕಲ್ಚರ್ ಬರೋದು, ಇಲ್ಲ ಒಂದು ವ್ಯಾನ್ ತಗೊಳ್ಳೋದು, ಇಲ್ಲ ಗಾರ ಕೆಲಸ ಇನ್ನೊಂದು ಮಾಡ್ತಾ ಇರ್ತಾರ.
ಅದೇ ಪರಿಸ್ಥಿತಿ ಆಗೋದು
ಎಲ್ಲ ರೋಡ ಚೆನ್ನಾಗಿ ನಡೀತದೆ, ಯಾರ ಮೇಲೆ ಅಂತ ಹೇಳಕ್ಕಾಗಲ್ಲ.
ಆ ಥರ. ಓಕೆ, ಅಂದರೆ ಇದನ್ನು ನೀವೇನು ಸ್ಟಾಪ್ ಮಾಡಲ್ಲ ಹಾಗಾದರೆ, ಇನ್ನು ಮುಂದಕ್ಕೆ ಇನ್ನೂ ಪ್ರತಿ ವರ್ಷ ಇನ್ನೂ ಜಾಸ್ತಿ ಮಾಡ್ತೀರಾ
ಇದು ಚೆನ್ನಾಗಿ ಬೆಳೆಯೋದು. ಈಗ ರೈತರು ಬೆಳೆದ ತಾನೇ ಎಲ್ಲ ತಿನ್ನೋದು, ಕಾಳು ಕಡ್ಡಿ ಎಲ್ಲ ಪ್ರತಿಯೊಂದು ರೈತನೇ ಅಲ್ವಾ?
ಆ ಥರ. ಅಣ್ಣ, ಈ ಬೇಬಿ ಬೆಟ್ಟದ ಜಾತ್ರೆ ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಅಂದಾಜು?
ನಮಗ್ ಗೊತ್ತಿರೋ ನಮ್ಗೆ ಬುದ್ಧಿ ತಿಳಿದ್ ದೊಡ್ಡಿಲ್ಲ.
ಹಂಗೆ
ಹಾಂ, ಒಂದು ನಮಗೆ ತಿಳಿದ ಮಟ್ಟಕ್ಕೆ ಒಂದು 25 ವರ್ಷದಿಂದ ನಮಗೆ ಗೊತ್ತು.
ನಿಮಗೆ ಅದಕ್ಕೂ ನಿಮ್ಮ ತಂದೆ ತಾತಂದಿರೇ ಬರ್ತಿರೋ ಅಂದರೆ ಒಂದು 100 ವರ್ಷದ ಮೇಲೆ ಇತಿಹಾಸನೇ ಇದೆ ಅಂತ ಆಯಿತು.
ಹಾಂ, ಬರ್ತಾ ಆಯ್ತು.
100 ವರ್ಷದ ಮೇಲಿನ ಇತಿಹಾಸ ಇದೆ ಜಾತ್ರೆಗೆ.
ಅದು ಇದೇ ಥರ ಜಾತ್ರೆಗಳು ಸುಮಾರು ಇದಕ್ಕಿಂತ ಬೇಕಾದಂಥ ಜಾತ್ರೆಗಳು ಇದು ಒಂದು ಮಟ್ಟಕ್ಕೆ ಬೆಳೀತದ ಎಲ್ಲ.
ಓಕೆ ಓಕೆ,
ಇನ್ನು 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 ಬೆಳೆಯಂಥದ್ದೇ ಜಾತ್ರೆಗಳೆಲ್ಲ ಬೆಳೆಯಂಥದ್ದು.
ಬೆಳೆಯುವಂಥ ಜಾತ್ರೆ. ಓಕೆ, thanks ಅಣ್ಣ. ಹಾಗೆ ಈ ನೆಕ್ಸ್ಟು ಈ ಮುಂದೆ ಯಾರವಣ್ಣ ಇವು?
ಇವು ನಮ್ಮ ಹುಡುಗನವೇ, ಇವರು ರವಿ ಅವರು.
ಬನ್ನಿ ಅಣ್ಣ ಹಂಗೇನೆ. ಅಣ್ಣ ಮೊದಲಿಗೆ ನಮಸ್ಕಾರ, ತಮ್ಮ ಹೆಸರು ತಮ್ಮ ಊರು ತಿಳಿಸ್ಕೊಡಿ.
ನಮ್ಮ ಹೆಸರು ರವಿ ಅಂದ್ಬಿಟ್ಟು, ನಾವು ಸತ್ನಾಯಕನಹಳ್ಳಿಯವರು,
ಓಕೆ ಓಕೆ, ಎಲ್ಲಿ ಬರುತ್ತದು?
ಮೈಸೂರು ತಾಲೂಕು, ಇಲವಾಲ ಹೋಗ್ಲಿ, ಬೀರುಂಡಿ ಹತ್ರ, ಬೋಗಾದಿನ ಮುಂದೆ ಬೀರುಂಡಿ,
ಮೈಸೂರು ತಾಲೂಕು, ಬಿರುದಿ ಹತ್ರ, ಬಿರುಉಂಡಿ, ಬಿರಿಉಂಡಿ, ಬಿರಿಉಂಡಿ.
ಬೀರಿ ಉಂಡಿ ಅಂತ.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇರೋದು?
ಇದು ನಮ್ಮ ತಂದೆ ಕಾಲದಿಂದ ಕಟ್ತಾರೆ, ಈಗ ನಾವು ಕಟ್ತಾ ಇದ್ದೀವಿ. ನಮ್ಮ ತಂದೆ ತೀರೋದ್ಮೇಲೆ ನಮ್ಮ ತಂದೆಯವ್ರ ತಂದೆ ಕಟ್ತಿದ್ರು, ಆಮೇಲೆ ನಮ್ಮ ತಂದೆ, ಆಮೇಲೆ ನಾವು.
ತಿರೋದ್ಮೇಲೆ ನೀವು ಮುಂದುವರಿಸ್ತಾ ಇದ್ದೀರಾ? ಹಾಂ, ನೀವು ಹಾಗೆ ಕಂಟಿನ್ಯೂ ಮಾಡ್ಕೊಂಬರ್ತಾ ಇದ್ದೀರಾ ಅಥವಾ ನೀವು ನಿಮ್ಮ ಮಕ್ಳಿಗೆ ಏನಾರು ಆಗಲೇ ಕಲ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀರಾ?
ಹಾಂ, ಕಂಟಿನ್ಯೂ. ಎಲ್ಲ ಏನು ಮಕ್ಕಳು ನಮ್ಗೆ ಹೆಣ್ಮಕ್ಳು, ಅವ್ರೇನಿಲ್ಲ, ಗಂಡು ಮಕ್ಳಿದ್ರೆ ಕಟ್ಸ್ಬೋದು.
ಕಲಿಸ್ಬೋದು.
ಹಾಂ
ಅಲ್ಲ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಫುಲ್ ಸ್ಟ್ರಾಂಗೇ ಬಿಡಿ.
ಹಾಂ,
ಯಾಕೆಂದರೆ ಅಪ್ಪ ಮಾಡ್ತಿದ್ದಾರೆ ಅಂದರೆ ನಾನು ಮಾಡ್ತೀನಿ ನಡಿಯಪ್ಪ, ನಾನು ಇರ್ತೀನಿ ಜೊತೇಲಿ ಅಂತ ಸಾಥ್ ಕೊಟ್ಟಿರೋರು ಇದ್ದಾರೆ ಇವಾಗ. ಆ ಥರ ನಾವು ತೊಗೊಂಡ್ರೆ. ಓಕೆ ಅಣ್ಣ, ಈಗ ನೀವು ಇಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ, ಇದನ್ನು ನಮ್ಗೆ ನಿಲ್ಲಿಸ್ಬೇಕು ಅಂತ ಏನೋ ಅನಿಸಿಲ್ವಾ?
ಇಲ್ಲ ಇಲ್ಲ,
ಮತ್ತು ಈ ದನಗಳೆಲ್ಲ ಎಲ್ಲಿ ತೆಗಿತೀರಾ ನೀವು? ಕೂಟ ಎಲ್ಲ ಹೇಗೆ ಹಾಕ್ತೀರಾ?
ಕೂಟ ಹಾಕಿರೋದನ್ನ ತಗೊಳ್ಳೋದು, ನಾವೇನು ಕೂಟ ಹಾಕಲ್ಲ, ಹಾಕಲ್ಲ.
ಕೂಟ ಹಾಕಲ್ಲ.
ಕೂಟ ಹಾಕಿ
ಮಾಡಿರೋವನ್ನ ಬೇರೆ ಒಬ್ಬರು ದಳ್ಳಾಳಿಗಳ ಮನೇಲಿ ಹೋಗಿ ತಂದಾಗ ನಿಮಗೆ ಮಾರೋದಕ್ಕೆ ಖರ್ಚು ಮಾಡಿರೋದಕ್ಕೆ ಎಲ್ಲ ಲೆಕ್ಕ ಹಾಕ್ಕೊಂಡ್ರೆ ಲಾಸು ಅಂತ ಅನ್ಸಲ್ವಾ?
ಒಂದ್ಸಲ ಲಾಸ್ ಆಯ್ತದೆ, ಒಂದ್ಸಲ ಲಾಭ ಆಯ್ತದೆ.
ಹಂಗೆ ಈಗ ಈ ವರ್ಷ ಜಾತ್ರೆಗೆ ನೀವು ಎಷ್ಟು ಜೊತೆ ಹಾಕಿದ್ದೀರಾ ಹಾಗಾದರೆ?
ಹಾಂ, ಏನು ಮಾಡಕ್ಕೆ. ನಾನು ಈ ಜಾತ್ರೆಗೆ ಒಂದು ಜೊತೆ, ನಾನು ಬೇರೆ ಜಾತ್ರೆಗೆಲ್ಲ ಎರಡೆರಡು ಜೊತೆ, ಮೂರು ಜೊತೆ.
ಹಾಂ,
ಚುಂಚನಕಟ್ಟಲ್ಲಿ 3 ಜೊತೆ ಹಾಕಿದೆ, ಮುಡ್ತರಲ್ಲಿ 2 ಜೊತೆ ಹಾಕಿದ್ದೆ.
ಓಕೆ, ಹಾಂ,
ಮುಡ್ತರಲ್ಲಿ ಮಾರ್ದ, ಚುಂಚನಕಟ್ಟಲ್ಲೂ ಮಾರ್ದ.
ಚುಂಚನಕಟ್ಟೆಲ್ಲ ಮಾರ್ದು ಈಗ ಇಲ್ಲೂ ಒಂದು ಜೊತೆ ಮಡಿಕೊಂಡಿದ್ದೀರಾ.
ಒಂದು ಜೊತೆ ಮಾಡಿ ಲಾಸ್ಟ್ ಜಾತ್ರೆ ಅಲ್ವಾ ನಮಗೆ ಲಾಸ್ಟ್ ಇದು,
ಓಕೆ, ನೀವು ಬೇರೆ ಕಡೆ ಇನ್ನೆಲ್ಲೂ ಹೋಗಲ್ಲ.
ಎಲ್ಲೂ ಹೋಗಲ್ಲ.
ಓಕೆ, ಆ ಥರ. ಈಗ ನೀವು ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀರಲ್ವಾ, ಇವಾಗ ಇಲ್ಲೇನಾದ್ರು ಸ್ಟಾಪ್ ಆದರೆ ಮನೆ ತಾವು ಏನು ಮಾಡ್ತೀರಾ? ಇವನ್ನ ವ್ಯವಸಾಯ ಮಾಡೋದಾ?
ಮನೆ ಹತ್ರ ವ್ಯವಸಾಯ ಮಾಡ್ತೀವಿ, ಮನೆ ಹತ್ರ ಕಟ್ಕೊಂಡಿರ್ತೀವಿ, ತೊಂದರೆ ಏನಿಲ್ಲ.
ಮನೆ ಹತ್ರ ಕಟ್ಟಾಕೊಂಡು ಏನು ತೊಂದರೆ ಏನಿಲ್ಲ. ಹಾಗೊಂದು ವೇಳೆ ಯಾರಾದರೂ ಇವನು ಇಷ್ಟಪಟ್ಟು ಬಂದರೆ ಏನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನು?
ಬರ್ತಾರ.
ಫೋನ್ ನಂಬರ್ ಕಾಂಟ್ಯಾಕ್ಟ್ ಇದೆ ನಮ್ಮದು, ಯೂಟ್ಯೂಬಲ್ಲೂ ಇದೆ ನಮ್ಮದು.
ಹೌದಾ? ಹಾಗಾದರೆ ನಿಮ್ಮ ನಂಬರ್ ಹೇಳಿ.
9845 73 1108 08.
9845731108. ಓಕೆ, ನೋಡಿ ಸ್ನೇಹಿತರೆ, ಇವೇನಾರು ಯಾರಿಗಾರ ಬೇಕು ಅಂದರೆ ಕೊಟ್ಟರೆ, ಬೇಕು ಅಂತಂದರೆ ಇವ್ರು ಕೊಡ್ತಾರೆ. ಹಾಗೊಂದು ವೇಳೆ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಯಾವುದೇ ತಪ್ಪನ್ನು ಸುಳಿ ಇಲ್ಲ. ನಾನು ಒಂದು ಸತಿ ಆಲ್ರೆಡಿ ಎಲ್ಲ ಸ್ಕ್ಯಾನ್ ಮಾಡಿರ್ತೀನಿ. ನಾನು ದನನ ವೀಡಿಯೋ ಮಾಡೋವಾಗಲೇ ಬಲ್ಚರಕ್ಕಿರೋ ಯಾವಿವೆ ಏನು ಎತ್ತ ಅಂತ. ಇರೋದ್ರಲ್ಲಿ ಕೂಟ ಪಾಟ ಸಾಕು, ನಡ ಬುಡ ಕಾಲು ಮಕಾಮೂತಿ ಎಲ್ಲ ರಾಮ್ಕುಲ ಎಲ್ಲ ಒಂದು ಮಾಡಿದ್ದಾರೆ. ಇರೋದ್ರಲ್ಲಿ ಗೆಯ್ಯೋರಿಗೆ ಒಂದು ಜೊತೆ ದನ ಇವು. ದಯವಿಟ್ಟು ಯಾರಿಗಾರ ಬೇಕು ಅನ್ನೋರು ಅವ್ರಿಗೆ ಅಣ್ಣವ್ರಿಗೆ ಕಾಲ್ ಮಾಡಿ, ಸಿಗ್ತವೆ ಇವು. ಓಕೆ, thanks ಅಣ್ಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಎತ್ತುಗಳು ಕೂಡ ಅವರವೇನೇನೆ. ಹಾಗೊಂದು ವೇಳೆ ಯಾರಿಗಾರ ಬೇಕು ಅಂತ ಅನ್ಸಿದ್ರೆ ಇವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಈ ಎತ್ತುಗಳನ್ನ ಕೊಡ್ತಾರೆ. ಈ ಎತ್ತುಗಳು ಕೂಡ ಅವರವೇನೇನೆ, ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ನೋಡಿ, ಒಂದು ಜೊತೆ ಎತ್ತವೆ, ಇವು ಒಂದು ಸ್ವಲ್ಪ ಸಣ್ಣ ದಪ್ಪವೆ ಈ ಮುಂದೆಗಡೆ ಇರೋವು. ಈ ಎತ್ತುಗಳ್ನ ಬೇಕಾದ್ರೆ ಕೊಡ್ತಾರೆ. ಆ ಬಾರ್ಗೋಲ್ ಹಿಡ್ಕೊಂಡ್ರೆ ಎತ್ತು ಒಂಚೂರು ಆಲೆ ಆರಲ್ಲಿ ಎತ್ತು, ಇದಿನ್ನೂ ಅಲ್ಲಾಗೋದು ಇಲ್ಲೋ ಗೊತ್ತಿಲ್ಲ. ಈ ಕಡೆ ತಿರ್ಕೊಳಪ್ಪ.
ಇಲ್ಲ ಇಲ್ಲ, ಈ ಕಡೆ ತಿರ್ಗೋ. ಹಾಂ ನೋಡಿ, ಇದು ಎರಡಲ್ಲೂ ಎತ್ತು, ಇದೂ ಅದು ಆರಲ್ಲು. ಇಲ್ಲ ಅಲ್ಲ ಆಗದು ಎರಡಲ್ಲು. ನೋಡಿ, ಒಂದು ಜೊತೆ ಕೂಟವೆ, ಬೇಕು ಅನ್ನೋರು ಬೇಕಾದ್ರೆ ಹಿಡ್ಕೋಬೋದು. ಇಲ್ಲ ಇಲ್ಲ ಇಲ್ಲ, ನಾವು ನಾಲ್ಕಲ್ಲೇನೆ ಕರೆಕ್ಟು. ಇದು ನಾಲ್ಕಲ್ಲು, ಅದು ಆರಲ್ಲು.
ಮಾತಾಡ್ಬೇಕು, ಇಲ್ಲಾಂದ್ರೆ ದನ ಕಟ್ಬಾರ್ದು.
ಬಾರಗೋಣ ಬಾರಗೋಣ
ನೋಡಿ ಸ್ನೇಹಿತರೆ, ಪೆಂಡಾಲ್ ತುಂಬ
ಕಟ್ಬಿಟ್ಟು ನೀನು ಮಾತಾಡು ಅಂದ್ರ
ಒಂದ್ ಬಾರಗೋಣ ಸರ್, ಇದು ನಮ್ಮ ಸ್ನೇಹಿತರು ಬೀರ್ನಳ್ಳಿ ನಾಗಣ್ಣ ಅಂತ.
ದನವೇ, ಯಾರ್ಯಾರವು ಏನು ಅಂತ ಗೊತ್ತಿಲ್ಲ. ನೋಡಿ, ಇವರು ನಾಗಣ್ಣ ಅಂತೆ, ಬೀರ್ನಹಳ್ಳಿಯವರು.
ಇವ್ರು ನಮ್ಮ ಬೀರ್ನಳ್ಳಿ ನಾಗಣ್ಣ ಅಂತ.
ನೋಡಿ, ಇವರೇ ನಾಗಣ್ಣ ಅಂತ. ಈ ವರ್ಷ ಕುಸ್ತಿ ಪೈಲ್ವಾನರು ಇವರೇನೆ ಬಾಡಿ ಬಿಲ್ಡ್ ಶೋ ಅಲ್ಲಿ. ನೋಡಿ, ಪರವಾಗಿಲ್ಲ, ಈ ಹೊಸಿ ಕೂಟಪಾಟ ಚೆನ್ನಾಗವೆ ಒಂದೇ ಲೆಕ್ಕಾಚಾರದಲ್ಲಿ. ಅಣ್ಣ ಬಾ.
ಕಿಲಾರ ರಘುವಣ ಅಂತ ಇವರು. ಇವ್ರು ನಮ್ಮ ಮಾಡ್ತೀವಿ, ಹೇಮಗಿರಿ ಮಾಡ್ತೀವಿ, ಬೇಬಿ ಇದು ಬೇಬಿಗೆ ಬರ್ತೀವಿ, ದರ್ಗಾ ಮಾಡ್ತೀವಿ, ದರ್ಗಾ ಮಾಡ್ತೀವಿ.
ಹ್ಞೂ,
ನಮ್ ಬಂದು ಹುಣಸೂರು ತಾಲೂಕು ದರ್ಗಾ ಜಾಸ್ತಿ, ದರ್ಗಾ ಚುಂಚುಗಡೆ ಇವಿ,
ಮುಡ್ತಾರೆ.
ಚುಂಚನಕಟ್ಟೆ ಹೆವಿ ಮಾಡ್ತೀರಾ?
ಚುಂಚುಗಡೆಯಲ್ಲಿ ಇವಿ. ಆ ಜೈ ಹಳ್ಳಿಕಾರ್ ಜೈ ಶ್ರೀರಾಮ್ ಅಂತ ಬರ್ಸಿದ್ವಲ್ಲ ನೇಮಲ್ಲಿ
ಹಾಂ,
ಫ್ಯಾಕ್ಟ್ರಿ ಬರೇ.
ಫ್ಯಾಕ್ಟ್ರಿ ಮುಂದ್ಗಡೆ, ಅದು ನಮ್ದೇ ಗೊಂತಲ್ಲ ಅಲ್ಲೇ ಮಾಡಿದ್ದು.
ಅದು ನಮ್ಗೊಂದು
ಓಕೆ ಅಣ್ಣ, ಇಷ್ಟು ಎಲ್ಲ ಮಾಡ್ತಾ ಇದ್ದೀರಲ್ವಾ, ಏನಕ್ಕೆ ಈ ಫೀಲ್ಡನ್ನೇ ಏನಕ್ಕೆ ನೀವು ಆಯ್ಕೆ ಮಾಡ್ಕೊಂಡ್ರಿ?
ಹಾ ಹಾ
ಸರ್ ಒಂದು ಖುಷಿ
ಏನಂದ್ರೆ ಒಂದು ಜನಸಂಪರ್ಕ ಇಂದ ಸ್ನೇಹಿತರು ನಮ್ ಜೊತೆಲಿ ಸೇರ್ಕೋತಾರೆ ಅನ್ನೋದು, ಬಸವಣ್ಣನ ಸೇವೆ ಮಾಡ್ಬೇಕು ಅಂತ ನಮಗೂ ಛಲ, ಅದಕ್ಕೋಸ್ಕರ ಮಾಡ್ತಾ ಇದೀವಿ ಎಲ್ಲಾನೇ.
ಹಾಂ
ಚಿಕ್ಕದ್ರಿಂದ ನಮ್ಗೆ ನಮ್ಮ ತಾತ ಮುತ್ತಾತನಿಂದನೂ ಸಾಕ್ತಾ ಇದಾರೆ, ಅದಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ.
ಹಾಂ, ಏನಿಲ್ಲ ಅಣ್ಣ, ನಾಳೆ ಬೆಳಗ್ಗೆ ಕಾರ್ ತೊಗೊಂಡು ಅರ್ಧ ಎಕರೆ ಮಾರ್ಬಿಟ್ಟು ಜೋಬಲ್ಲಿ ದುಡ್ಡಿದ್ರೆ 200 ಜನ ಬಂದಿರೋರು. ನಾಳೆ ಬೆಳಗ್ಗೆ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಬೋದಿತ್ತು.
ಆ ಥರ ಇಲ್ಲ ಸರ್, ಇಲ್ಲ ಆ ಥರ ಇನ್ಯಾವ್ದ್ರಲ್ಲಿ ಸರ್ ಇಲ್ಲ.
ಈ ದನ ಸಾಕೋದ್ರಲ್ಲಿರುವಂತ ನೆಮ್ಮದಿ ಕಾರಲ್ಲಿ ಓಡಾಡೋರು ಬರಲ್ಲ.
ಬರಲ್ಲ,
ಬೆಳಗ್ಗೆ ಎದ್ದು ನಮ್ಗೆ ಬಸವಣ್ಣ ದೇವ್ರ ಮಕ ನೋಡ್ಲಿಲ್ಲ ಅಂದ್ರೆ ನಮ್ಗೆ ಏನು ಕೆಲಸನೇ ಆಗಲ್ಲ.
ಕೆಲಸನೇ ಆಗಲ್ಲ.
ನಿಜವಲ್ಲುವೆ ನಮ್ಗೆ ಒಂದ್ ಮನೇಲಿ ಒಂದ್ ದನ ಇರ್ಲೇಬೇಕು, ನಮ್ಗೆ ಒಂದ್ ಒಂಟಿನಾರು ಇರ್ಬೇಕು.
ಓಕೆ, ಈಗ ಇಷ್ಟೆಲ್ಲ
ಬಸವಣ್ಣನ ಮಕ ನೋಡಿ ಒಂದು ತಪ್ಪೆ ಗೊರಟು ತಿಪ್ಪೆ ಹಾಕ್ತೀವಿ ಅಂದ್ರೆ ಅದು ನಮ್ ದಿನ ಆಗಲ್ಲ ನಮ್ಗೆ.
ಓಕೆ, ಇಷ್ಟೆಲ್ಲ ಮಾಡ್ತಿದ್ರಲ್ಲ, ನಿಮ್ಮ ಮನೆಗಳಲ್ಲಿ ವ್ಯವಸಾಯ ಮಾಡೋದಕ್ಕೆ ಯಾವುದನ್ನು ಯೂಸ್ ಮಾಡೋದು?
ಹಾ,
ಸರ್.
ನಾವ್ ವ್ಯವಸಾಯ ಮಾಡಕ್ಕೆ ಇದು ಹಳ್ಳಿಕಾರ ಯೂಸ್ ಮಾಡ್ತೀವಿ,
ಹಳ್ಳಿಕಾರೆ.
ದನಗಳನ್ನೇ ಯೂಸ್ ಮಾಡ್ತೀರಾ?
ಹಳ್ಳಿಕಾರ ಯೂಸ್ ಮಾಡ್ತೀವಿ.
ಹಳ್ಳಿಕಾರ ದನಗಳನ್ನೇ ಯೂಸ್ ಮಾಡ್ತೀರಾ? ಈಗ ನೀವು ಇಲ್ಲಿ ನಿಂತೋದ್ರೆ ಆಗೊಂದು ವೇಳೆ ಇವನ್ನ ಎಲ್ಲಿಗೆ ಹಿಡ್ಕೊಂಡು ಹೋಗೋದು? ಮನೆಗ?
ಮನೆಗೆ ಹಾಕ್ತೀವಿ, ಮನೆಗೆ ಮನೆ ಸೇವೆ ಮನೇಲಿ ಮುಕ್ಕಡಾಕೋತೀವಿ. ಇಲ್ಲಿಂದವ್ರು ಮನೇಲಿ ಇರ್ತೀವಿ, ಕೆಲಸ
ಕೆಲಸ ಮಾಡ್ತೀವಿ ನಾವು,
ಮನೆ. ಈ ಜಾತ್ರೆ ಬಿಟ್ಟರೆ ಬೇರೆ ಯಾವುದೂ ಜಾತ್ರೆ ಕಾಂಪಿಟೇಷನ್
ಮಾಡ್ತೀವಿ, ಸಾಕ್ತೀವಿ.
ಇನ್ಯಾವ
ಇನ್ ಯಾವ್ದಕ್ಕೂ ಹಾಕಲ್ಲ.
ಮಾಡಲ್ಲ.
ಜಾತ್ರೆ ಹೋಗಲ್ಲ ನಾವು.
ಮತ್ತು ಇಲ್ಲಿ ಕಮಿಟಿ ಇಟ್ಟಿರೋದ್ರಿಂದ ನೀವು ಕಮಿಟಿಗೆ ಯಾವತ್ತೂ ಏನು ಬಿಟ್ಟಿಲ್ಲ?
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಬಿಟ್ಟಿಲ್ಲ ಸರ್, ಬಿಟ್ಟಿಲ್ಲ, ಇಲ್ಲ ಬಿಟ್ಟಿಲ್ಲ.
ಯಾವತ್ತೂ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ
ನಮ್ಗೆ ಅಂತ ಇನ್ನೂ ಅಷ್ಟು ಇದು ಬೆಳೆದಿಲ್ಲ ಹಂಗಿಲ್ಲ.
ಸರ್, ರೂಢ ನಮ್ಗೆ ಇನ್ನೂ ಆಗಿಲ್ಲ.
ಅಂದರೆ ಚಿಕ್ಕವು ತಗೊಂಡು ಏನೋ ಒಂದು ಮಟ್ಟಕ್ಕೆ ತಲುಪಿಸ್ತು,
ನಮ್ಗೆ ಏನಪ್ಪ ಅಂದ್ರೆ ಸೇವೆ ಮಾಡ್ಬೇಕು ಅಷ್ಟೇ, ನಮ್ಗೆ ಅಷ್ಟು ಇದು ಮಾಡ್ಬೇಕು ಅಂತ. ಅದು ಬೆಳವಣಿಗೆ ಆದ್ಮೇಲೆ ಅದ್ರ ಮುಂದೆ
ಇದು ಒಂಥರ ಈ ಜಾತ್ರೆ ವರ್ಲ್ಡ್ ಕಪ್ ಇದ್ದಂಗೆ, ವರ್ಲ್ಡ್ ಕಪ್ ಇದ್ದಂಗೆ.
ವರ್ಲ್ಡ್ ಕಪ್ ಇದ್ದಂಗೆ
ಈ ಜಾತ್ರೆ ಪ್ರೈಸ್ ಹೊಡಿಬೇಕಂದ್ರೆ ಭಾರಿ ಕಷ್ಟ.
ಆ ಥರ
ನಾ ಶತಮಾನದಿಂದ ಇಲ್ಲಿ ಮೆರೆದು ಬಂದಿರುವಂತ ಜಾತ್ರೆ. ಇಲ್ಲಿ ಅಂತ ದನ ನಾವು ಕಟ್ಬೇಕು ಅಂದ್ರೆ ಇನ್ನು ಟೈಮ್ ಬೇಕು.
ಟೈಮ್ ತಗೋತದೆ. ಅಂದರೆ ಮುಂದೆ ಒಂದಿನ ಕಟ್ಟೆ ಕಟ್ತೀರಾ,
ಕಟ್ಟೆ ಕಟ್ತೀವಿ ಸರ್.
ಕಟ್ತೀವಿ,
ಕಟ್ತೀವಿ
ನಮ್ಗೆ ಆಯಸ್ಸು ಆರೋಗ್ಯ
ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ.
ಸ್ಟಾಪ್ ಮಾಡಲ್ಲ, ಕಟ್ತೀವಿ.
ಇದ್ರಂದ್ರೆ ಕಟ್ಟೆ ಕಟ್ತೀವಿ.
ಹಾಂ,
ಕಟ್ತೀವಿ ಅದೊಂದಕ್ಕೆ.
ಆದ್ರೆ ಇಲ್ಲಿ ಪ್ರೈಸ್ ಹೊಡಿಬೇಕು ಅಂದ್ರೆ ಭಾರಿ ಕಷ್ಟ.
ಕಷ್ಟ ಅದು
ಇದು ವರ್ಲ್ಡ್ ಕಪ್ ಮ್ಯಾಚ್ ಹೊಡೆದಂಗೆ ನಾವು ಇಡೀ ಕರ್ನಾಟಕದ world cup match final match ಇದ್ದಂಗೆ ಇದು ಬೇಬಿ ಬೆಟ್ಟ.
ಇಲ್ಲಿ ಇದು ಬೇಬಿ ಬೆಟ್ಟ. ಅಣ್ಣ, ಇದ್ರಲ್ಲಿ ಸಿಗ್ತಕ್ಕಂಥ ಖುಷಿ ಬೇರೆದ್ರಲ್ಲಿ ಸಿಗಲ್ಲ ಅಂತ ಹೆಂಗೆ ಅಂದ್ಕೊಂಡ್ರಿ?
ಇಲ್ಲ ಇಲ್ಲ ಸರ್, ದನ ಸಾಕೋದ್ರಲ್ಲಿರೋ ಖುಷಿ ಇನ್ನೊಂದ್ರಲ್ಲಿಲ್ಲ.
ಓಕೆ, ಅಲ್ಲ ಈಗ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಈಗ ಇವಾಗ ಸಾಕೊಂಡಿದ್ದೀರ ನೀವು, ಯಾವುದೋ ಒಂದು ಫಂಕ್ಷನ್ಗೆ ಹೋಗೋಕ್ಕಲ್ಲ, ಅಲ್ಲಿ ಕರೆ ಟೈಮ್ಗೆ ಇರಬೇಕು, ಕೆಲಸ ಮಾಡೋ ಟೈಮ್ಗೆ ಇರಬೇಕು, ನೀರು ನಿಡಿ ಎಲ್ಲ ನೋಡಬೇಕು. ಈ ಥರ ಬಂದಾಗ ನಿಮ್ಗೆ ಹೆಂಗೆ ಅನಿಸುತ್ತೆ?
ಸರ್.
ನಮ್ಗೆ ಅದಕ್ಕೆ ನಾವು ಆ ಟೈಮ್ ತಕ್ಕಂತೆ ನಾವು ರೀಚ್ ಆಯ್ತೀವಿ,
ಬೇರೆ ಕಡೆಯಿಂದ ಎಲ್ಲೇ ಕಳಿಸ್ತಾ
ರೀಚ್ ಆಯ್ತೀರಾ?
ಅದ್ರಲ್ಲೇನು ಎರಡು ಮಾತಿಲ್ಲ.
ಎರಡು ಮಾತಿಲ್ಲ.
ಇಷ್ಟೆಲ್ಲ ಸಾಕೊಂಡು ಇಷ್ಟೆಲ್ಲ ಮಾಡ್ತಾ ಇರೋರು ಆ ಟೈಮ್ ಕರೆಕ್ಟಾಗಿ ರೀಚ್ ಆಗಲ್ವಾ?
ಆ ಥರ
ಇಲ್ಲ ಅಂದ್ರೆ ಸ್ನೇಹಿತರಿಗೆ ಹೇಳಿ ಕರೆಸ್ತೀವಿ ಹಾಲು ಪಾಲು ಆ ಥರ.
ಆ ಥರ. ಅಂದರೆ ಈಗ ನಿಮ್ಮ ಮನೆಗಳಲ್ಲೆಲ್ಲ ನಾಟಿ ಹಸಿನ ಹಾಲೆ ಹಾಗಾದರೆ
ನಾಟಿ ಸಾಯಿ ಮಾಮೂಲಿ ಎಮ್ಮೆಗಳು ಇಲಾಖೆ ಯಾವಕ್ಕೆ ಹೆಂಗ ಅವಗುಣಕ್ಕೆ ತಕ್ಕಂತೆ ನಾವು ಸಾಕೊಂಡು ಹೋಗ್ತಾ ಇದ್ದೀವಿ. ನಾವು ಇದೇ ಆದಾಯ ಅಂತಂದಿಲ್ಲ, ಆದ್ರೆ ಅತಿ ಹೆಚ್ಚಿಗೆ ನಾವು ವ್ಯವಸಾಯಕ್ಕೆ ಉಪಯೋಗಿಸಿದ್ರೆ ಹಳ್ಳಿಕಾರು.
ಸಾಕೊಂಡು ಹೋಗ್ತದೆ. ಏನು ನಮ್ಮ ಹಳೆ ಕಾಲದಿಂದ ಬಂದಿದ್ವೋ ದೇಶೀಯ ತಳಿ ಉಳಿಸ್ಬೇಕು
ದೇಸಿ ತಳಿ ಉಳಿಸ್ಬೇಕು, ಹಳ್ಳಿಕಾರು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಇದು ಮಾಡ್ತಾ ಇರೋದು.
ಮಾಡಬೇಕು ಅಂತ. ಈಗ ಇದೇ ಥರ ನೀವು ಲೆಕ್ಕ ತಗೊಂಡ್ರೆ ನಮ್ಮ ದೇಶೀಯ ತಳಿಯಲ್ಲಿ ತುಂಬಾ ತಳಿಗಳಿದೆ. ನಮ್ಮಲ್ಲಿ ಇಲ್ಲಿ ಲೋಕಲಲ್ಲಿ ಮಾತ್ರ ನಾವು ಹಳ್ಳಿಕಾರ್ ಅಂತ ಹೇಳ್ತೀವಿ. ಹಳ್ಳಿಕಾರಲ್ಲೂ 3-4 ಪ್ರಭೇದಗಳಿದೆ, ಅಂದರೆ ಅದರಲ್ಲಿ 3-4 ಪಾರ್ಟ್ಗಳು, ಸರಿನಾ? ಆ ಥರ ಹೋದಾಗ ಇವಾಗ ನಾವು ಎಲ್ಲವನ್ನೂ ಹಳ್ಳಿಕಾರಿಗೆ ಬರ್ತದೆ ಅಂತಲೂ ಹೇಳೋಕ್ಕಲ್ಲ. ನಮ್ಮಲ್ಲಿರ್ತಕ್ಕಂಥ ದನಗಳಿಗೆ ಕೆಲವುದು ಸೂಜಿ ಮಲ್ಲಿಗೆಗೆ ಬರುತ್ತೆ, ಮತ್ತು ಅಮೃತ್ ಮಾಲಿಗೆ ಬರುತ್ತೆ.
ಸೂಜ್ ಮಲ್ಲಿಗೆ ಐತೆ,
ಈ ಥರ ಹೋದಾಗ ನಮ್ಮಲ್ಲಿ ಪ್ರತಿಯೊಂದೂ ನೀವು ಬೇರೆ ಕಡೆ ತಳಿಯನ್ನು ನಿಮ್ಮಲ್ಲಿ ತಂದು ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಯಾವತ್ತಾರು?
ಆ ಥರ ನಮ್ದಿಲ್ಲ.
ಆ ಥರ ಏನಿಲ್ಲ ಸರ್ ನಮ್ಗೆ.
ನಮ್ಗೆ ಈ
ಈಗ ಬಿಟ್ರೆ
ಸರ್, ಈ
ಹಳ್ಳಿ ಇದು ಬಿಟ್ರೆ
ಇನ್ಯಾವ್ದು ಇಷ್ಟ ಇಲ್ಲ.
ಜಾತಿಗಳು ಯಾವುದೇ ವಾತಾವರಣಕ್ಕೂ ಅನುಗುಣವಾಗಿ ಹೊಂದ್ಕೋತವೆ.
ಇನ್ಯಾವುದೂ ಇಲ್ಲ.
ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಡುವ ಸರ್ ಎಲ್ಲ,
ಆ ಉದ್ದೇಶಕ್ಕೆ ಇವತ್ತು ಸಾಕ್ತಿರೋದು.
ಆ ಥರ ಅದಕ್ಕೋಸ್ಕರ ನೀವು ಮಾಡ್ತಾಯಿದ್ದೀರಾ.
ಅದಕ್ಕೋಸ್ಕರ ನಮ್ಗೆ ಯಾವತ್ತು Hallikar.
ಓಕೆ, ಈಗ ಯಾರಾದರೂ ಬಂದು ಈ ದನಗಳಲ್ಲಿ ಯಾವ್ದಾದ್ರು ಒಂದು ಜೊತೆನ ಅವರು ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿ ಫೋಟೋ ಕಳಿಸ್ಬಿಟ್ಟು ಅಣ್ಣ ಇವು ನನಗೆ ಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಯಾರ್ದಾರು ಒಬ್ಬರು ಮೊಬೈಲ್ ನಂಬರು
ಹಾ
ಇಲ್ಲ, ನಮ್ಮ ರಾಕೇಶ್ ಅಂತ,
ನಮ್ದೆ ರಾಕೇಶ್ ಅಂತ.
ಹೇಳಿ.
ನಮ್ದು 959 11 45 125.
959 11 45 125 Rakesh ಅಂತ. ನೋಡಿ, ಇವ್ರಿಗೆ ಕಾಲ್ ಮಾಡಿ,
ಹಾ, ರಾಮನಹಳ್ಳಿ,
ರಾಮನಹಳ್ಳಿ ರಾಕಿ ಅಂತ.
ಹೊಸರಾಮನಹಳ್ಳಿ.
ಹೊಸರಾಮನಹಳ್ಳಿ ರಾಕಿ ಅಂತ.
ರಾಮನಹಳ್ಳಿ ರಾಕಿ ಅಂತ. ಯಾರಿಗೆ ಬೇಕು ಅಂದರು ಇದರಲ್ಲಿ ಯಾವುದೇ ಜೊತೆ ಬೇಕು ಅಂದ್ರೂ ಸ್ಕ್ರೀನ್ಶಾಟ್ ಹೊಡೆದು ಅವ್ರಿಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ಈ ಎಲ್ಲರದ್ರ ಓನರ್ಗಳು ಎಲ್ಲ ಅವರ ಫ್ರೆಂಡ್ ಸರ್ಕಲೇ ಆಗಿರೋದ್ರಿಂದ ಒಂದೇ ಮೊಬೈಲ್ ನಂಬರ್ನ ಕೊಟ್ಟಿರ್ತೀನಿ, ಹಾಗಾಗಿ ಎಲ್ರಿಗೂ ಸಿಗುತ್ತೆ. ಅಣ್ಣ, ಈ ಸುಳಿಗಳು ಅಂತ ನೋಡೋಕ್ಕೆ ಅಂತ ಬಂದಾಗ ನಿಮಗೆಲ್ಲ ಯಾರು ಗುರುಗಳು?
ನಮ್ಗೆ ಗುರುಗಳು ನಮ್ಮ ತಂದೆ ಇದ್ದಾರೆ, ಆಮೇಲೆ ಇಂಥ ಸ್ನೇಹಿತರಿದ್ದಾರೆ, ಎಲ್ಲಾರು ಇವರೇ ನಮ್ಗೆ ತೋರ್ಸ್ಕೊಟ್ಟಿರೋದೆಲ್ಲಾನು.
ಓಕೆ, ಅಲ್ಲ ನಿಮ್ಗೆ ಕಲ್ಸ್ಕೊಟ್ಟವ್ರು ಯಾರು?
ನಮ್ಗೆ ನಮ್ಮ ತಂದೆಯವ್ರು ಕಲ್ಸ್ಕೊಟ್ಟಿದ್ದಾರೆ, ನಮ್ಮ ತಾತ ಕಲ್ಸ್ಕೊಟ್ಟಿದ್ದಾರೆ. ಅವ್ರು ಇವತ್ತು ಬಂದಿಲ್ಲ, ನಮ್ಮ ತಂದೆ ನಮ್ಮ ತಾತ ಕಲ್ಸ್ಕೊಟ್ಟಿದ್ದಾರೆ.
ಕಲ್ಸ್ಕೊಟ್ಟಿದ್ದಾರೆ. ಹಾಂ, ಕಲ್ಸ್ಕೊಟ್ಟಿದ್ದಾರೆ.
ಹಾ,
ಯಾಕೆಂದರೆ ಎಷ್ಟೋ ಕಡೆ ಹೆಸ್ರು ಹೇಳ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಕೆಲವರು ಬೇರೆ
ಇಲ್ಲ ಇಲ್ಲ ನಮ್ ಇಲ್ಲ ಆ ಥರ ಇಲ್ಲ. ನಮ್ಗೆ ನಮ್ಮ ತಾತ ತವಿಂದ ನಮ್ಮ ತಾತ ಇವತ್ತು ಯಾವತ್ತು ಮನೇಲಿ ಒಪ್ಕೊಳ್ಳುತ್ತೆ, ಅದನ್ನೇ ನಾನು ತಗೊಂಡೋಗೋದು.
ಆ ಥರ.
ಅದೊಂದು ಸ್ವಲ್ಪ ಆರೋಗ್ಯ ಪರ ಮನೇಲಿದ್ದಾರೆ. ನಮ್ಮ ತಾತ ನಮ್ಮ ತಂದೆ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಈ ಥರನೇ ತಗೋಬೇಕು ಮಗ ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇಂಥ ಸ್ನೇಹಿತರ ಹತ್ರನೂ ಕಲ್ತಿದ್ದೀವಿ, ಇಂಥ ಜನಗಳ ಹತ್ರನೂ ಕಲ್ತಿದ್ದೀವಿ ಎಲ್ಲಾರ್ನೂ.
ಓಕೆ, ಯಾಕೆಂದರೆ ಕೆಲವರೆಲ್ಲ ಹೆಂಗೆ ಅಂತಂದರೆ ಎಲ್ಲ ನಮ್ಮಿಂದನೇ ಆಯಿತು ಅಂತನ್ನೋರು ಇದ್ದಾರೆ.
ಸರ್ ಆ ಥರ ಇಲ್ಲ, ನಮ್ಮ ಹತ್ರ ಬೆಳೆದಿಲ್ಲ ಎಲ್ಲ.
ಆ ಥರ ಇಲ್ಲ ಸರ್, ಈ ಬಸವಣ್ಣನಲ್ಲಿ ಯಾರು ದೊಡ್ಡವರಲ್ಲ ಸರ್.
ಈಗ ಯಾರು ಸರ್ ಎಲ್ಲ ನಮ್ಮ ತಂದೆ ತಾಯಿಂದನೇ ಬರೋದು, ಆಮೇಲೆ ನಮ್ಮ ಸ್ನೇಹಿತರ ಜೊತೆಯಿಂದಾನೇ ಬರೋದು ಎಲ್ಲರೂ.
ಓಕೆ ಓಕೆ, ನೋಡಿ ಸ್ನೇಹಿತರೆ, ಯಾರಿಗಾದರೂ ಬೇಕು ಅನ್ಸೋರು ದಯವಿಟ್ಟು ನನ್ನ ಯೂಟ್ಯೂಬ್ನ ನೀವು
ನಾವೇ ಬೆಳೆಯೋಕ್ಕಾಗಲ್ಲ ಎಲ್ಲರೂ ಅದಕ್ಕೆ. ಹಾ.
ನಾವು ಹಳ್ಳಿಕಾರ್ ಪೋಷಕರಾಗ್ಬೇಕು ಹೊರತು.
ವಾಚ್ ಮಾಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅರ್ಧದಲ್ಲೇ ವೀಡಿಯೋನ ಯಾರೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಯಾಕೆಂದರೆ ನಾನು ಯಾವತ್ತೂ ಸಿಂಗಲ್ ಸಿಂಗಲ್ ವೀಡಿಯೋ ಹಾಕಲ್ಲ. ಮಿನಿಮಮ್ ಕಡಿಮೆ ಅಂದ್ರೂ 2-3 ಜನಗಳ ವೀಡಿಯೋನ ಪೂರ್ತಿ ಮರ್ಜ್ ಮಾಡಿ ಒಂದೇ ಕಡೆಯಿಂದನೇ ಹಾಕಿರ್ತೀನಿ. ಹಾಗಾಗಿ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಹಾಗಾಗಿ ನಾನು ಇವತ್ತು ಬೇಬಿ ಬೆಟ್ಟದ ಜಾತ್ರೆ ಒಳಗಡೆ ಕೇಳ್ಕೊತಾ ಇರೋದೇನೆಂದರೆ, ದಯವಿಟ್ಟು ಯೂತ್ಸ್ ಇದ್ದೀರಾ, ಆದಷ್ಟು ನೀವು ಯೂಸ್ ಮಾಡ್ತಕ್ಕಂಥ ಫೇಸ್ಬುಕ್ನ ದಯವಿಟ್ಟು ತುಂಬಾ ಒಂದು ಸೇಫಲ್ಲಿ ನೋಡ್ಕೊಳ್ಳಿ. ಫೇಸ್ಬುಕ್ ಮುಖಾಂತರ ಎಷ್ಟೋ ಜನಗಳಿಗೆ ಐಡಿನ ಬ್ಲಾಕ್ ಮಾಡಿಕೊಂಡು ಬೇರೆಯವರು ಫ್ರಾಡ್ ಮಾಡಿ ಬೇರೆಯವ್ರ ಹತ್ರ ದುಡ್ಡುಗಳು ಕೇಳೋದು ನಿಮ್ಮ ಹೆಸರಲ್ಲಿ ಈ ಥರ ಎಲ್ಲ ನಡೀತದೆ. ದಯವಿಟ್ಟು ಅದನ್ನು ಆಗದಿರೋ ಥರ ನೀವು ನೋಡ್ಕೊಳ್ಳಿ. ಹಾಗಾಗಿ ಯೂತ್ಸು ಎಷ್ಟು ಜನ ಇದ್ದೀರೋ ದಯವಿಟ್ಟು ನನ್ನ ಕಡೆಯಿಂದ ಒಂದು ಕೋರಿಕೆ, ಯಾರಾದರೂ ಕಷ್ಟ ಅಂತ ಬಂದಾಗ ದಯವಿಟ್ಟು ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಹಾಸ್ಪಿಟ್ಲಲ್ಲಿ ದಯವಿಟ್ಟು ಹೋಗಿ ಬ್ಲಡ್ ಕೊಡಿ. ಹುಡುಗರು ಯುವಕರು, ಅದರಲ್ಲೂ ನಾನು ಕೇಳ್ಕೊತಿರೋದು ಯಾವುದೇ ಒಂದು ಬ್ಲಡ್ ಗ್ರೂಪ್ ಆಗಲಿ ದಯವಿಟ್ಟು ನೀವು ಹೋಗಿ ಬ್ಲಡ್ ಕೊಡಿ. ಯಾವತ್ತೂ ಇಲ್ಲ ಅನ್ನೋದು ಮಾತು ಕೊಡಬೇಡಿ. ಯಾಕೆಂದರೆ ಇವತ್ತು ನನ್ನನ್ನೇ ತೊಗೊಂಡ್ರೆ ನಾನು ಆಲ್ರೆಡಿ ಹಾಫ್ ಸೆಂಚುರಿ ರೀಚ್ ಮಾಡಿ ಆಚೆಕಡೆ ಹೋಗ್ಬಿಟ್ಟಿದ್ದೀನಿ. 52 ಸಾರಿ ಬ್ಲಡ್ ಕೊಟ್ಟಿದ್ದೀನಿ, 2 ಸಾರಿ ಪ್ಲೇಟ್ಲೆಟ್ಸ್ ಕೊಟ್ಟಿದ್ದೀನಿ. ಹಾಗಾಗಿ ಇವತ್ತು ನಮ್ಮ ಏನು BHL ಅನ್ನೋ ಒಂದು ನಮ್ಮ ಸಂಸ್ಥೆ ಇದೆಯೋ, ನಮ್ಮ ಸಂಸ್ಥೆ ಒಳಗಡೆ ನಂದು ತೆಗೆದ್ರೆ 54 ಸಾರಿ ಟೋಟಲಿ ಬ್ಲಡ್ ಕೊಟ್ಟಿರೋದು. ದಯವಿಟ್ಟು ಯಾರೇ ಆಗ್ಬೋದು ಯೂತ್ಸು, ಯಾರಿಗಾರ ಕಷ್ಟ ಅಂದಾಗ ಹಾಸ್ಪಿಟ್ಲ್ ವಿಚಾರದಲ್ಲಿ ಹೋಗಿ ಬ್ಲಡ್ ಕೊಡ್ರಿ, ಅಷ್ಟಂತೂ ನಾನು ಕೇಳ್ಕೊಬೋದು. ಓಕೆ, thank you.
ಅದರಲ್ಲೇನಿಲ್ಲ, ಎಲ್ಲ ಕೊಡ್ತಾ ಇದ್ದೀವಿ.
ಎಲ್ಲ ಸಾರೆಲ್ಲ ನಮ್ದ ಏನೇನು ಅನ್ಕೊಂಡ್ರೆ
ನಮ್ಮ ಗ್ರಾಮದಲ್ಲೇ ಯೂತ್ ಫಾರ್ಮರ್ಸ್ ಅಂತ ಒಂದು
ಹ್ಞೂ,
ಬರ್ತಡೇ ದಿನ ನಮ್ಮ ಟೀಮಲ್ಲಿ ಯಾರೊಬ್ರು ಕೊಡ್ತೀವಿ ಪಕ್ಕ
ಟೀಮ್ ಐತೆ.
ಆ ಥರ.
100%
ಓಕೆ,
ನಮ್ಮ
ಬರ್ತಡೇ.
ನಮಗದು ತುಂಬ ಖುಷಿ ಆಗುತ್ತೆ.
ಮಂಡ್ಯ ಇದರಲ್ಲಿ ನಮ್ಮ ಕೀಲರ ಗ್ರಾಮದಲ್ಲಿ ಯೂತ್ ಫಾರ್ಮರ್ಸ್ ಅಂತ ಒಂದು ಹುಡುಗರಿದ್ದಾರೆ.
ಹಾಂ, ಒಂದು ಟೀಮ್ ಇದೆ.
ಆ ಯೂತ್ ಫಾರ್ಮರ್ಸ್ ಹುಡುಗರೆಲ್ಲ ಸೇರಿ ಒಂದ್ಸಲಿ ಆಲೆ ರಕ್ತದಾನ ಶಿಬಿರ ಇಡಿಸಿ, ಆಲೆ ರಕ್ತದಾನ ಶಿಬಿರ ಇಡಿಸಿ ರಕ್ತನ ಶೇಖರಣೆ ಮಾಡಿ ಕಳಿಸಿದ್ದೀವಿ ನಮ್ಮ ಗ್ರಾಮದಿಂದ.
ಓಕೆ, ಆದಷ್ಟು ಆ ಥರ ಮಾಡಿ, ತುಂಬ ಖುಷಿ ಆಗುತ್ತೆ ನಮಗೂ. ಓಕೆ,
ಅದು ಬಡವ್ರಿಗೆ ಅನುಕೂಲ ಆಗಬೇಕು, ಅದರಿಂದ ಎಲ್ಲ ಮಾಡಿ ನೆಕ್ಸ್ಟ್ ಟೈಮ್ ಮಾಡ್ತೀವಿ.
ಹೌದು.
ಅವಾಗ ನೆಕ್ಸ್ಟ್ ಟೈಮ್ ನಿಮ್ಮನ್ನೇ ಕರೆಸ್ತೀವಿ,
ಓಕೆ, ಇದನ್ನು ದಯವಿಟ್ಟು ಎಲ್ಲರೂ ಮುಂದುವರಿಸಿ, ದಯವಿಟ್ಟು ಯಾರೂ ಸ್ಟಾಪ್ ಮಾಡಬೇಡಿ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ದನಗಳು ಅಷ್ಟೇ, ಯಾರಾದರೂ ಬೇಕು ಅಂತ ಅನ್ಸಿದ್ರೆ 101% ಈ ಅಣ್ಣಾರಿಗೆ ಫೋನ್ ಮಾಡಿದ್ರೆ ಅವರು ಫುಲ್ ಡೀಟೇಲ್ಸ್ನ ಕೊಡ್ತಾರೆ ಅವರು.
ಹೆಚ್ಚು ಕಡಿಮೆ ಕೊಡೋಣ ಬನ್ನಿ.
ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅಂದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, thank you ಅಣ್ಣ.
Okay okay, thank you.
Thank you ಅಣ್ಣ.
ಪುಟ, ಇವು ನಿಮ್ಮವ? ಯಾರವಪ್ಪ ಇವು? ನೋಡ್ತಾ ಇರ್ಬೋದು ಸ್ನೇಹಿತರೆ, ಇರೋದ್ರಲ್ಲಿ ಇವನ್ ಜೊತೆ ಪರವಾಗಿಲ್ಲ, ಚೂರು ಬಣ್ಣ ಕಮ್ಮಿ ಅವೆ. ಇರೋದ್ರಲ್ಲಿ ಜಾತಿ ಕುಲ ಕಾಲು ಪಾಲು ಎಲ್ಲ ಸಾಕೈತವೆ.